ನಿಮಗೆ ಕನ್ನಡpharmacology ಇದ್ರ ಬಗ್ಗೆ ನಿಮಗೆ ತರಗತಿಗಳನ್ನು ತಗೋಬೇಕು ಅಂತೇಳಿ ಈಗ ಆನ್ಲೈನ್ ಬಂದಿದ್ದೇನೆ. ಇವತ್ತಿನ ಒಂದು ವಿಷಯ ಯಾವುದು ನಿಮಗೆ ಗೊತ್ತಿರೋ ಹಾಗೆ ಕನ್ನಡpharmacology ಅಂದರೆ ನಾವು ಔಷಧ ಶಾಸ್ತ್ರದ ಬಗ್ಗೆನೇ ಈಗ ನಾವು ಮಾತನಾಡೋದು. ಅದರಲ್ಲೂ ಇವತ್ತಿನ ಒಂದು ಸಣ್ಣ ಟಾಪಿಕ್ ಯಾವುದಪ್ಪ ಅಂತಂದರೆ ರೂಟ್ಸ್ ಆಫ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಂತಂದರೆ ಯಾವ ಯಾವ ಒಂದು ರೂಟ್ಸ್ ಅಂದರೆ ಯಾವ ಯಾವ ಒಂದು ವಿಧಾನದಿಂದ ನಾವು ಔಷಧಗಳನ್ನು ರೋಗಿಗೆ ಕೊಡಬಹುದು ಅಂತಂದರೆ ನೋಡಿ, ಈ ಒಂದು ಔಷಧ ಎಲ್ಲ ಔಷಧಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ. ಅಂದರೆ ಕೆಲವೊಂದು ನಿಮಗೆ ಟ್ಯಾಬ್ಲೆಟ್ಸ್ ಇರ್ತವೆ, ಕೆಲವೊಂದು ಸಿರಪ್ಗಳಿರ್ತವೆ, ಕೆಲವೊಂದು ಇಂಜೆಕ್ಷನ್ ಇರ್ತವೆ, ಕೆಲವೊಂದು ಏನು ರೆಕ್ಟಮ್ ಅಂದರೆ ಗುದದಲ್ಲಿ ಇಟ್ಕೊಳ್ಳುವಂತಹ ಒಂದು ಟ್ಯಾಬ್ಲೆಟ್ ಇರ್ಬೋದು, ಅಥವಾ ಪ್ಯಾಚ್ ಇರ್ಬೋದು, ಅಥವಾ ಸೂಜಿನಲ್ಲಿ ಅದು ಇಂಜೆಕ್ಷನ್ಗಳಲ್ಲಿ ವೆರೈಟಿ ಇರ್ತವೆ. ಅದರಲ್ಲಿ ಸಬ್ಕ್ಯುಟೇನಿಯಸ್ಸು, ಇಂಟ್ರಾಮಸ್ಕ್ಯುಲರು, ಇಂಟ್ರಾವೆನಸ್ಸು, ಈ ರೀತಿ ಬೇರೆ ಬೇರೆ ತರಹದ ರೀತಿಯಲ್ಲಿ ನಾವು ಔಷಧವನ್ನು ರೋಗಿಗೆ ಕೊಡ್ಬೋದು. ಇಂತಹ ಒಂದು ವಿಷಯವನ್ನು ನಾನು ನಿಮ್ಮೆಲ್ರಿಗೂ ಹಂಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಲೈವ್ ಬಂದಿದ್ದೇನೆ. ನಿಮಗೆ ಈ ಒಂದು ಔಷಧವನ್ನು ನಾವು ಈ ರೀತಿಯೇ ಕೊಡಬೇಕು ಅಂಥೇಳಿ ಯಾಕೆ ಮಾಡ್ಕೊಂಡಿದ್ದೇವೆ ಅಂದರೆ ಟ್ಯಾಬ್ಲೆಟೇ ಕೊಡಬೇಕು, ಸಿರಪೇ ಕೊಡಬೇಕು, ಇಂಜೆಕ್ಷನ್ನೇ ಕೊಡಬೇಕು, ಅಥವಾ ಪಫು ಅಂದರೆ ಇನ್ಹಲೇಷನ್ ಥರನೇ ಕೊಡ್ಬೋದು, ಅಥವಾ ನೆಬುಲೈಸರೇ ಕೊಡಬೇಕು, ಈ ರೀತಿ ಯಾಕೆ ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಔಷಧದ ಗುಣದ ಮೇಲೆ ಈ ಒಂದು ವಿಷಯ ಆಧಾರವಾಗಿರುತ್ತೆ. ಇಲ್ಲ ಅಂತಂದರೆ ರೋಗಿಯ ಸಿಚುಯೇಷನ್ನು, ಇವಾಗ ರೋಗಿ ಆರಾಮಾಗಿದ್ದ, ಏನು ಪ್ರಾಬ್ಲಮ್ ಇಲ್ಲ, ಆರೋಗ್ಯವಾಗಿದ್ದಾನೆ ಅಂದರೆ ನೆಲ ಬೆಡ್ ಮೇಲೆ ಏನು ಮಲ್ಕೊಂಡಿಲ್ಲ, ಅಥವಾ ಈ ಎಚ್ಚರ ತಪ್ಪಿಲ್ಲ, ಅಥವಾ ಮಗು ಅಲ್ಲ, ದೊಡ್ಡವನೂ ಅಲ್ಲ, ಅಥವಾ ಕ್ಯಾನ್ಸರ್ ಪೇಷಂಟು ನುಂಗಕ್ಕಾಗಲ್ಲ, ಈ ರೀತಿ ಎಲ್ಲವೂ ಸರಿಯಾಗಿದ್ದರೆ ಆವಾಗ ಟ್ಯಾಬ್ಲೆಟ್ ಕೊಟ್ಟರೆ ಸಾಕು.
ಎಮರ್ಜೆನ್ಸಿ ಇಲ್ಲ ಅಂತ. ಆದರೆ ಕೆಲವೊಂದು ಸರಿ ಏನಾಗುತ್ತೆ, ಒಂದೊಂದು ಮಗು ಇರುತ್ತೆ, ಇಲ್ಲಾಂದರೆ ಗರ್ಭಿಣಿ ತಾಯಿ ಇರ್ತಾರೆ, ಇಲ್ಲ ಅಂತಂದರೆ ಓಲ್ಡ್ ಏಜ್ ಇರುತ್ತೆ, ಕೈ ಕಾಲು ನಡೆಯೋಕ್ಕೆ ಬರಲ್ಲ, ನುಂಗಕ್ಕಾಗಲ್ಲ. ಈ ರೀತಿ ಒಂದೊಂದು ರೋಗಿಗೂ ತನ್ನದೇ ಆದಂತಹ ಒಂದು ಲಿಮಿಟೇಷನ್ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಬೇರೆ ಬೇರೆ ವಿಧವಾದ ರೀತಿಯಲ್ಲಿ ನಾವು ಔಷಧಿಗಳನ್ನು ಕೊಡಬೇಕಾಗತ್ತೆ. ಬೇರೆ ಬೇರೆ ಮಾರ್ಗಗಳನ್ನು ಉಪಯೋಗಿಸಿ ನಾವು ಔಷಧಿಗಳನ್ನು ಕೊಡಬೇಕಾಗತ್ತೆ. ಅಂದರೆ ಯಾವ ಯಾವ ಮಾರ್ಗದ ಮೂಲಕ ನಾವು ಔಷಧಿಗಳನ್ನು ಕೊಡ್ತೀವಿ ಅನ್ನೋದೇ ರೂಟ್ಸ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಕೆಲವೊಂದು ಪೇಷಂಟ್ಸ್ ಏನಿರುತ್ತೆ, ಪ್ರಜ್ಞೆ ತಪ್ಪಿರ್ತಾರೆ, ಇಲ್ಲಾಂದರೆ ವಾಂತಿ ಬರ್ತಾ ಇರುತ್ತೆ, ಇಲ್ಲಾಂದರೆ ಪೇಷಂಟ್ಗೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಹಿಂಗಿದ್ದಾಗ ನಾವು ಬೇರೆ ಬೇರೆ ಒಂದು ಸಿಚುಯೇಷನ್ನ ನೋಡಿಕೊಂಡು ನಾವು ಯಾವ ಮಾರ್ಗವಾಗಿ ನಾವು ಔಷಧವನ್ನು ರೋಗಿಗೆ ಕೊಡ್ಬೋದು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ವಯಸ್ಸು, ರೋಗಿಯ ವಯಸ್ಸು ಎಷ್ಟಿದೆ, ಯಾವ ರೀತಿ ಇದ್ದಾರೆ ಅವರು, ನುಂಗೋ ಸ್ಟೇಜಲ್ಲಿ ನಿಲ್ತಾರ, ಅಥವಾ ಮಗು ಟ್ಯಾಬ್ಲೆಟ್ ಕೊಟ್ಟಿದ ತಕ್ಷಣ ವಾಂತಿ ಮಾಡಿಬಿಡುತ್ತೆ, ಇಲ್ಲ ಅಂತಂದರೆ ಈ ನುಂಗೋದೇ ಇಲ್ಲ, ಆ ಟೇಸ್ಟ್ ತುಂಬ ಚೆನ್ನಾಗಿರಬೇಕು, ವಾಸನೆ ಬರಬಾರ್ದು, ಮತ್ತು ಕಹಿ ಇರಬಾರ್ದು, ಈ ರೀತಿ. ಸೊ ಹಾಗಾಗಿ ಮಗು ಎಮರ್ಜೆನ್ಸಿನಲ್ಲಿದ್ದರೆ ಇಂಜೆಕ್ಷನ್ ಕೊಟ್ಬಿಡ್ತೀವಿ, ಇಲ್ಲ ಅಂತಂದರೆ ಮಗು ಕುಡಿಯೋ ಹಾಗಿದ್ದರೆ ಸಿರಪ್ ಥರ ಕೊಡ್ತೀವಿ, ಇಲ್ಲ ಅಂತಂದರೆ ಚಾಕ್ಲೇಟ್ಸ್ ಥರ ಕೊಡ್ತೀವಿ ಅಲ್ವಾ. ಹಾಂ, ಆಲ್ಬೆಂಡಜೋಲ್ ಟ್ಯಾಬ್ಲೆಟ್ ಅಂತ, ಅದು ಆಲ್ಮೋಸ್ಟ್ ಟ್ಯಾಬ್ಲೆಟ್ ಥರ ಚಾಕ್ಲೇಟ್ ಥರ ಇರುತ್ತೆ, ಸ್ವೀಟಾಗಿರುತ್ತೆ, ಬಾಯಲ್ಲಿ ಇಟ್ಕೊಂಡ್ರೆ ಸಾಕು ಕರಗ್ಬಿಡುತ್ತೆ. ಸೊ ಈ ರೀತಿ ಮಕ್ಕಳಿಗೆ ಆಟ ಆಡಿಸ್ಕೊಂಡು ಕೂಡ ನಾವು ಔಷಧಗಳನ್ನು ಕೊಡ್ಬೋದು. ಆಮೇಲೆ ಯಾವ ಥರ ರೋಗ ಇದೆ, ಈಗ ಡಯಾಬಿಟಿಸ್ ಇದೆಯಾ, ಅದ್ರ ಜೊತೆಗೆ ಬೇರೆ ಇನ್ನೊಂದು ರೋಗ ಇದೆಯಾ, ಅಥವಾ ಇವಾಗ ರಿಕ್ವೈರ್ಮೆಂಟ್ ಏನು, ಕಾಲಲ್ಲಿ ಗಾಯ ಆಗಿದೆ, ಕಾಲಲ್ಲಿ ಗಾಯ ಆಗಿದ್ದರೆ ಆ ಕಾಲಿಗೆ ನಾವು ಔಷಧಿನ ಹಚ್ಬೋದಲ್ವ, ಲೋಕಲ್ ಟ್ರೀಟ್ಮೆಂಟ್ ಕೊಡ್ಬೋದಲ್ವ. ಸೊ ಹಾಗಾದರೆ ಅಲ್ಲಿನೇ ಮಾಡ್ಬೋದು. ಕಟ್ಟಾಗಿದೆ ಅಲ್ಲೇ ಕೊಡಬೇಕು, ಇಂಜೆಕ್ಷನು ಕೂಡ ಲೋಕಲಲ್ಲೇ ಕೊಡ್ಬೋದು.
ಕೆಲವೊಂದು ಸರಿ ಜಾಯಿಂಟ್ ಪೇನ್ ಇರುತ್ತೆ. ಜಾಯಿಂಟ್ ಪೇನ್ಗೆ ಎಲ್ಲರನ್ನೂ ಜಾಯಿಂಟ್ಗೆ ಇಂಜೆಕ್ಷನ್ ಕೊಡಬಾರ್ದು, ಭಾಳ ಸೆನ್ಸಿಟಿವು ಮತ್ತು ಅಲ್ಲಿ ಇನ್ಫೆಕ್ಷನ್ ಆದರೆ ಕ್ಯೂರ್ ಮಾಡೋದು ಭಾಳ ಕಷ್ಟ. ಹಾಗಾಗಿ ಯಾರಂತ ಅವರೇ ಜಾಯಿಂಟ್ ಒಳಗೆ ಇಂಜೆಕ್ಷನ್ ಕೊಡೋಕ್ಕೆ ಹೋಗಬಾರ್ದು. ಅದರಲ್ಲೂ ನುರಿತ ವೈದ್ಯರಿದ್ದರೆ ಅವರು ಕೊಡ್ಬೋದು. ಆಮೇಲೆ ಪೇಷಂಟ್ಗೆ ಕೇಳ್ಬೋದು, ಏನಪ್ಪ ನೀನು ಇಂಜೆಕ್ಷನ್ ತೊಗೊಳಕ್ಕೆ ಇಷ್ಟಪಡ್ತೀಯೋ ಇಲ್ಲ ಟ್ಯಾಬ್ಲೆಟ್ ತೊಗೊಳಕ್ಕೆ ಇಷ್ಟಪಡ್ತೀಯೋ, ಅದ್ರ ಪ್ರಕಾರ ನಾವು ಔಷಧವನ್ನು ಕೊಡ್ಬೋದು. ಕೆಲವೊಬ್ರು ಏನು ಮಾಡ್ತಾರೆ, ಸರ್ ಟ್ಯಾಬ್ಲೆಟ್ ನುಂಗೋಕ್ಕಾಗಲ್ಲ ಸರ್, ಸುಮ್ಮನೆ ಒಂದು ಇಂಜೆಕ್ಷನ್ ಕೊಟ್ಬಿಡಿ ಸರ್. ಅದು ನೀವು ಹಳ್ಳಿ ಕಡೆಗೆ ಹೋಗ್ಬಿಟ್ರೆ ಯಾವಾಗಲೂ ನಿಮಗೆ ಪೇಷಂಟ್ ಬರೋದೇನೆ, ಏನಕ್ಕಪ್ಪ ಬಂದಿದೆ ಸರ್, ಒಂದು ಇಂಜೆಕ್ಷನ್ ಸರ್, ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂಥೇಳಿ ಬಂದೆ ಅಂಥೇಳಿ ಪೇಷಂಟ್ಗಳು ಹೇಳ್ತಾರೆ. ಇದು ಒಂಥರ ನಿಮಗೆ ವಿಚಿತ್ರ ಅನ್ನಿಸ್ಬೋದು, ಆದರೆ ಸತ್ಯ ಕೂಡ. ಯಾರಾದರೂ ಇಂಜೆಕ್ಷನ್ ತೊಗೊಳಕ್ಕೆ ಕ್ಲಿನಿಕ್ಗೆ ಹೋಗ್ತಾರೆ ಏನ್ರಿ ಅಂತಂದರೆ ಹೌದು ಹೋಗ್ತಾರೆ, ಅದು ನಿಜವಾಗ್ಲೂ ಸತ್ಯನೇ. ಸೊ ನೀವು ಹಳ್ಳಿ ಕಡೆಗೆ ಹೋಗ್ಬಿಟ್ರೆ ಏನಾದರೂ ಕ್ಲಿನಿಕ್, ನಾನೇ ಮಾಡಿದ್ದೆ ಕ್ಲಿನಿಕ್ ಇಟ್ಟಾಗ ಎಲ್ಲ ಪೇಷಂಟ್ಸು ಸರ್ ಈ ಕಡೆಗೆ ಒಂದು ಇಂಜೆಕ್ಷನ್, ಆ ಕಡೆಗೆ ಒಂದು ಇಂಜೆಕ್ಷನ್, ಎರಡು ಇಂಜೆಕ್ಷನ್ ಕೊಟ್ಬಿಡಿ. ಸೊ ನೀವು ಏನು ಕೊಡ್ತೀರಾ, ಯಾಕೆ ಕೊಡ್ತೀರಾ ಅದೇನು ಕೇಳೋದಿಲ್ಲ, ಅವ್ರಿಗೇನು ಇಂಜೆಕ್ಷನ್ ಬೇಕಷ್ಟೆ. ಅಂದರೆ ಅದೊಂಥರ ಪ್ಲಾಸಿಬೋ ಥರ. ಸೊ ಹಾಗಾಗಿ ಪೇಷಂಟುಗಳು ಏನು ಕೇಳ್ತಾರೆ ನಾವು ಕೊಡೋಕ್ಕಾಗಲ್ಲ. ಆದರೆ ಪೇಷಂಟ್ಗೆ ಯಾವ ರೀತಿ ಅದು ಟ್ರೀಟ್ಮೆಂಟ್ಗೆ ಅವಶ್ಯಕತೆ ಇದೆಯಾ ಅಂತೇಳಿ ನೋಡಿಬಿಟ್ಟು ಓಕೆ ಇದ್ದರೆ ಪೇಷಂಟ್ ಕೇಳಿದ್ದು ಹಾಲು ಅನ್ನ, ರೋಗಿ ಹೇಳಿದ್ದು, ರೋಗಿ ಕೇಳಿದ್ದು ಹಾಲು ಅನ್ನ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ ಅಂತ ಎರಡಕ್ಕೂ ಸಮ ಆಗಿಬಿಟ್ರೆ ಯಾವುದೇ ಸಮಸ್ಯೆ ಇರಲ್ಲ. ಸೊ ಇದು ನಾವು ಯಾವ ಮಾರ್ಗವಾಗಿ ಔಷಧವನ್ನು ಕೊಡ್ಬೋದು ಅನ್ನೋದನ್ನು ನಾನು ನಿಮಗೆ ಒಂದು ಪೀಠಿಕೆಯನ್ನು ಕೊಟ್ಟೆ ಈಗ. ಸೊ ಹೀಗೆ ಮುಂದೆ ಒಂದೊಂದೇ ರೂಟ್ನ ನಾವು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ. ಅಂದರೆ ಅದ್ರ ಬಗ್ಗೆ ವಿಸ್ತೃತವಾದಂತಹ ಒಂದು ಚರ್ಚೆಯನ್ನು ಮಾಡ್ಕೊಂಡು ಹೋಗೋಣ. ಆವಾಗ ನಿಮ್ಮೆಲ್ರಿಗೂ ಇದ್ರ ಬಗ್ಗೆ ಹೆಚ್ಚಿಗೆ ಜ್ಞಾನ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಒಂದೊಂದೇ ರೂಟ್ನ ಹಿಡ್ಕೊಂಡು ಅದ್ರ ಬಗ್ಗೆ, ಅಂದರೆ ಒಂದೊಂದೇ ಮಾರ್ಗವನ್ನು, ಅಂದರೆ ಲೋಕಲ್ ರೂಟ್ ಇರ್ಬೋದು, ಸಿಸ್ಟಮಿಕ್ ರೂಟ್ ಇರ್ಬೋದು, ಓರಲ್ ರೂಟ್ ಇರ್ಬೋದು, ಅಥವಾ ಇಂಜೆಕ್ಷನ್ಸ್ ಇರ್ಬೋದು, ಈ ರೀತಿ, ಅಥವಾ ಡೈರೆಕ್ಟಾಗಿ ಸಬ್ಲಿಂಗ್ಯುಯಲ್ ಇರ್ಬೋದು, ಅಥವಾ ರೆಕ್ಟಲ್ ಇರ್ಬೋದು, ಇಂಟ್ರಾವೆಜೈನಲ್ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಒಂದು ಮಾರ್ಗವನ್ನು ಉಪಯೋಗಿಸಿ ನಾವು ಔಷಧಗಳನ್ನು ನಾವು ಪೇಷಂಟ್ಗೆ ಯಾವ ರೀತಿ ಕೊಡ್ಬೋದು, ಅದರ ಉಪಯೋಗಗಳೇನು, ಯಾವ ರೀತಿ ನಾವು ಅದನ್ನು ನಾವು ಆರಿಸ್ಕೊಳ್ಬೇಕು, ಮತ್ತು ಯಾವ ರೀತಿ ನಾವು ಅದನ್ನು ಎಚ್ಚರಿಕೆಗಳನ್ನು ಪೇಷಂಟ್ಗಳಿಗೆ ಕೊಡಬೇಕು. ಯಾಕಂದರೆ ಕೆಲವೊಬ್ಬರಿಗೆ ನಾವು ಬರ್ಕೊಟ್ಬಿಡ್ತೀವಿ ಇಂಜೆಕ್ಷನ್ನು. ಹೋಗಿ ಏನಾದರೂ ಫಾರ್ಮಸಿಸ್ಟ್ ಹತ್ರ ಹೋಗಿ ಅವ್ರೇನೋ ಒಂದು ತೊಗೊಂಬಂದು ಏನೋ ಒಂದು ತಿಂದುಬಿಟ್ರೆ ಅದು ಉಪಯೋಗ ಆಗಲ್ಲ. ಸೊ ಹಾಗಾಗಿ ಇಂಥ ಟ್ಯಾಬ್ಲೆಟ್ನ ನಾವು ಇಷ್ಟೊತ್ತಿಗೆ ತೊಗೋಬೇಕು, ಮಾರ್ನಿಂಗೇ ತೊಗೋಬೇಕು, ನೈಟೇ ತೊಗೋಬೇಕು, ಮಧ್ಯಾಹ್ನ ತೊಗೋಬೇಕು, ಊಟಕ್ಕಿಂತ ಮುಂಚೆ ತೊಗೋಬೇಕು, ಊಟ ಆದಮೇಲೆ ತೊಗೋಬೇಕು. ಈ ಎಲ್ಲ ಒಂದು ಇನ್ಸ್ಟ್ರಕ್ಷನ್ಸ್ನ ನಾವೇನು ಕೊಡ್ತೀವಿ ಅದನ್ನು ರೋಗಿಗಳು ಅದನ್ನು ಪಾಲಿಸ್ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ಹೇಳೋದಕ್ಕೆ ಮುಂದಿನ ಒಂದು ವಿಡಿಯೋದಲ್ಲಿ ಬರ್ತೇನೆ. ಈಗ ನಾನು ಬೀಳ್ಕೊಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಈ ಔಷಧಗಳನ್ನು ಯಾವ ಯಾವ ಮಾರ್ಗವಾಗಿ ನಾವು ಕೊಡ್ಬೋದು ಅನ್ನೋದನ್ನು ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಟ್ಕೊಂಡು ಮತ್ತೆ ಬರ್ತೀನಿ. ಈಗ ಇಷ್ಟೆಲ್ಲ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬರ್ತೀನಿ. ಹೆಚ್ಚಿನ ಜನಗಳು ಒಂದು ಮನವಿ ನನ್ನ ಕಡೆಯಿಂದ ಏನಂತಂದರೆ, ಯಾವುದ್ಯಾವುದೋ ವಿಡಿಯೋಗಳನ್ನು ಕೆಲಸಕ್ಕೆ ಬರ್ದವನ್ನೆಲ್ಲ ಜಾಸ್ತಿ ಜನ ನೋಡ್ತಾರೆ. ಆದರೆ ನಾವು ಒಂದು ಒಳ್ಳೆಯ ಒಂದು ಮೆಸೇಜ್ ಇಟ್ಕೊಂಡು ಒಂದು ಒಳ್ಳೆಯ ವಿಚಾರಗಳನ್ನು ಜನರಿಗೆ ಹಂಚೋಕ್ಕೆ ಹೋದಾಗ ಅದರ ಬಗ್ಗೆ ಹೆಚ್ಚಿನ ಜನ ಗಮನ ಕೊಡೋದಿಲ್ಲ. ಏನು ಇವರೆಲ್ಲ ಡಾಕ್ಟ್ರುಗಳು ಏನು ಹೇಳ್ತಾರೆ, ಇವು ಸುಮ್ಮನೆ ಪುಸ್ತಕದ ಬದನೆಕಾಯಿ ಹೇಳ್ತಾರೆ ಅಂತಲ್ಲ. ನಮ್ಮ ಒಂದು ಕನ್ನಡದ ಒಂದು ವಿಷಯದಲ್ಲಿ ಬಂದರೆ, ಕನ್ನಡದಲ್ಲಿ pharmacology ಅಂತ ಹೇಳೋದಂದರೆ ನಾನೇ ಫಸ್ಟಾಗಿ ಮೊದಲನೇದಾಗಿ ಪ್ರಾರಂಭ ಮಾಡಿರೋದು. ಈ ಕನ್ನಡ ನಾಡಿಗೇ ನಾನು ಈ ಒಂದು ಕೊಡುಗೆಯನ್ನು ಕೊಡಬೇಕು ಅಂಥೇಳಿ ಮುಂದೆ ಬಂದಿದ್ದೇನೆ. ನನಗೆ ಪ್ರೋತ್ಸಾಹ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ನನ್ನ ವಿಡಿಯೋಗಳನ್ನು ತಲುಪುವಂತೆ ಮಾಡಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.